ಇವತ್ತು ಸಂಜಯ್ ಸರ್ದು ಬರ್ತಡೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
ತುಂಬ ಧನ್ಯವಾದಗಳು.
ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ಅಕ್ಕಿ ಮೂಟೆ ತಂದು ಕೊಟ್ಟಿದ್ದಾರೆ. Thank you. ಹೀಗೆ ಭಗವಂತ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಹೀಗೆ ಯಾವಾಗ ನಿಮ್ಮ ಮುಖದಲ್ಲಿ ಸದಾ ನಗು ಇರಲಿ ಅಂತ ಕೇಳ್ತೀನಿ ಸರ್. janasnehi ashrama ಕ್ಕೆ ಯಾಕೆ ತಂದು ಕೊಡಬೇಕು ಅಂತ ಅನ್ನಿಸ್ತು ಸರ್?
ಯಾಕೆ ಅನ್ಬೇಕು ಅಂದ್ರೆ ನಾನು ತುಂಬ ನೋಡ್ತೀನಿ, ಪಾ ತುಂಬ ಕಷ್ಟಪಡ್ತಾರೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಗೋಸ್ಕರ ನಮ್ಗೆ ಆಸೆ ಅವಾಗಿಂದ ಮಾಡ್ಬೇಕಂತ ಆಸೆ ಇತ್ತು. ಈಗ ಸ್ವಾಮಿ ದೇವ್ರು ಕೊಟ್ಟಿದ್ದಾರೆ, ಮಾಡ್ತಾ ಇದ್ದೀನಿ ಅಷ್ಟೇ.
ಜನರಿಗೆ ಏನು ಹೇಳ್ತೀರಾ ಸರ್?
ಜನರಿಗೆ ಮೇಡಮ್ ಏನು ಹೇಳ್ತಾರೆ ಮೇಡಮ್, ಜನ ಹೆಂಗಂದ್ರೆ ಮೇಡಮ್, ಒಳ್ಳೇದು ಮಾಡೋದು ಒಬ್ಬ ಜನಕ್ಕೆ ಹಂಗೆ ಮೇಡಮ್. ಜನ ಒಳ್ಳೇದು ಮಾಡ್ತೀನಿ ಅಂದರೆ ಅವ್ರಿಗೆ ಆಗಲ್ಲ, ತುಳಿತಾರೆ ಜನ.
<laughs>
ಒಳ್ಳೇದು ಮಾಡಿದ್ರೆ ತುಳಿದ್ರೆ ತುಳಿತಾರೆ, ಏನು ಮಾಡ್ತಾರೆ
ಓಕೆ, ಜನರಿಗೆಲ್ಲ ಏನು ತಲೆ ಕೆಡಿಸ್ಕೊಳಕ್ಕೆ
ತಲೆ ಕೆಡ್ಸ್ಕೊಬಾರ್ದು, ಯಾವ ಯೂಸ್ ಆಗ್ಬಾರ್ದು, ಮಾಡ್ತಾ ಇರ್ಬೇಕಷ್ಟೇ. ಕೊಡೋದು ಸ್ವಾಮಿ.
ಅಷ್ಟು ಖಂಡಿತ. Thank you, thank you so much.